ಹಾಯ್ ಹಲೋ ನಮಸ್ತೆ, welcome back to my YouTube channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ಹೇಳಿದ್ರೆ ಹೀರೆಕಾಯಿ ಕರಿ. ಅಂದರೆ ಹೀರೆಕಾಯಿ ಕರಿ ತುಂಬ ಟೇಸ್ಟಾಗಿರುತ್ತೆ. ಸೊ ಈ ಥರ ನೀವು ಒಮ್ಮೆ ಮಾಡಿ ತಿಂದರೆ ಮತ್ತೆ ಬೇಕು ಅಂತಲೇ ಮತ್ತೊಂದು ಸರಿ ಮಾಡ್ಕೊಂಡು ತಿಂತಾನೆ ಇರ್ತೀರ. ಸೊ ಅಷ್ಟು ರುಚಿಕರವಾಗಿರುತ್ತೆ ಹೀರೆಕಾಯಿ ಕರಿ. ಸೊ ಅದು ಹೇಗೆ ಮಾಡೋದು ಅಂಥೇಳಿ ಸೊ ನನ್ನ ಒಂದು ಸ್ಟೈಲಲ್ಲಿ ನಾನು ನಿಮಗೆ ತೋರಿಸ್ತೀನಿ. So welcome back to my YouTube channel. So ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ನೋಡಿ. ಸೊ ಹಾಗೆಯೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಬನ್ನಿ ಸ್ಟಾರ್ಟ್ ಮಾಡೋಣ. Welcome back to my YouTube channel. ಮೊದಲಿಗೆ ನಾನಿಲ್ಲಿ ಒಂದು 3 ಹೀರೆಕಾಯಿನ ತೊಗೊಂಡಿದ್ದೀನಿ. ಎಳೆದಾಗಿದೆ, ತುಂಬ ಚೆನ್ನಾಗಿರುತ್ತೆ ಎಳೆದಾಗಿರೋದ್ರಿಂದ. ಸೊ ಇದೇನಾದರೂ ಕಹಿ ಇದೆಯಾ ಅಂತೇಳಿ ನೀವು ಒಮ್ಮೆ ಚೆಕ್ ಮಾಡಿಕೊಂಡು ನೋಡ್ಕೊಳ್ಳಿ. ಸೊ ಇವಾಗ ಇದನ್ನು ಮೇಲ್ಗಡೆ ಸಿಪ್ಪೆನ ನಾವು ತೆಗೆದು ಹೆಚ್ಚಿಟ್ಕೋಬೇಕು. 3 ಅವರ್ ಬ್ಯಾಕೆ ನಾನು ಕಡಲೆಬೇಳೆನ ನೆನೆಸಿ ಇಟ್ಟಿರೋ ಅಂಥದ್ದು ಒಂದು ಬೌಲಾಗುವಷ್ಟು. ಹಾಗೆಯೇ ಈ ಕಡೆ ಕಟ್ ಮಾಡಿ ಕೂಡ ಹೀರೆಕಾಯಿನ ಇಟ್ಕೊಂಡಿರಿ. ಹಾಗೆಯೇ ಈ ಕಡೆ ಒಂದು ಬಾಣಲಿಗೆ ನಾನು ಕುಕ್ಕಿಂಗ್ ಆಯಿಲ್ನ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕಿದ್ದೀನಿ. ಸೊ ಇದಕ್ಕೆ ಇವಾಗ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಹಾಕಿದ ನಂತರ ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕಿ ಇವೆರಡು ಕೂಡ ಚಟಪಟ ಅಂಥೇಳಿ ಸ್ವಲ್ಪ ಟೈಮ್ ಇದು ಆಯಿಲಲ್ಲೇ ಫ್ರೈ ಆಗಲಿ. ನಂತರ ಒಂದೆರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನ ಹಾಕಿಬಿಟ್ಟು ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನಾನು ಒಂದು ಎಸಳಾಗುವಷ್ಟು ಕರಿಬೇವು, ಒಂದೆರಡು ಹಸಿ ಮೆಣಸಿನ್ಕಾಯಿನೂ ಕೂಡ ಉದ್ದವಾಗಿ ಕಟ್ ಮಾಡಿ ಹಾಕಿರೋ ಅಂಥದ್ದು. ಸೊ ಇದಿಷ್ಟು ಫ್ರೈ ಆದಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ ಇದೇ ಥರನೇ. ಸೊ ಭಾಳ ಟೇಸ್ಟಾಗಿರುತ್ತೆ ಇದು. ಚಪಾತಿ ಪರೋಟಾಗೆಲ್ಲ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ನೆನೆಸಿರೋ ಅಂತಹ ಕಡಲೆಬೇಳೆನೂ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಕೂಡ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರಿಶಿನನೂ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಸೊ ಮತ್ತೆ ಒಂದು ಸ್ವಲ್ಪ ಸಾಲ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಹಾಕಿಬಿಟ್ಟು ಫ್ರೈ ಮಾಡಿ ಸ್ವಲ್ಪ ಟೈಮ್ ಇದನ್ನು ಕ್ಲೋಸ್ ಮಾಡಿ ಇಟ್ಬಿಡಿ, ಒಂದು 2 ಮಿನಿಟ್ಸು. ಸೊ ಅದಾದಮೇಲೆ ಕಟ್ ಮಾಡಿಟ್ಟಿರುವಂತಹ ಹೀರೆಕಾಯಿನೂ ಹಾಕಿಬಿಟ್ಟು ಇದೆಲ್ಲದನ್ನೂ ಕೂಡ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿದ ನಂತರ ಸೊ ಭಾಳ ರುಚಿಯಾಗಿರುತ್ತೆ ಹೇಳಬೇಕು ಅಂತ ಹೇಳಿದ್ರೆ. ನಂತರ ನಾನು ಇದಕ್ಕೆ ಒಂದು ಸ್ವಲ್ಪ ಸಾಂಬಾರು ಪೌಡರ್ನು ಕೂಡ ಹಾಕಿದ್ದೀನಿ. ಸೊ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಗರಂ ಮಸಾಲನೂ ಕೂಡ ಪೌಡರ್ನ ಹಾಕಿರೋವಂಥದ್ದು. ನೆಕ್ಸ್ಟ್ ಇವಾಗ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡಿ. ಸೊ ಇವಾಗ ಓಪನ್ ಮಾಡಿಬಿಟ್ಟು ಸೊ ಇನ್ನೊಂದು ಸರಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿಯಾಗಿ. ಒಂದು 2 ಮಿನಿಟ್ಸ್ ಮತ್ತೆ ಕ್ಲೋಸ್ ಮಾಡಿ ಇಟ್ಬಿಡಿ ಇದನ್ನು.
ಸೊ ಮತ್ತು ಆಮೇಲೆ ಒಂದು ಸ್ವಲ್ಪನೇ ಸಾಲ್ಟ್ ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಹೀರೆಕಾಯಿ ಕರಿ ಇದೇ ಥರ ಮಾಡಿ ನೋಡಿ, ಭಾಳ ರುಚಿಯಾಗಿರುತ್ತೆ. ಮತ್ತು ಒಂದು ಬೌಲ್ ಆಗೋವಷ್ಟು ನಾನು ಹಸಿ ಕಾಯಿ ತುರಿನೂ ಕೂಡ ಹಾಕಿದ್ದೀನಿ. ಸೊ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಿ 2 ಮಿನಿಟ್ಸ್ ಇದನ್ನು ಕ್ಲೋಸ್ ಮಾಡಿ ಇಟ್ಟು ತೆಗೆದ ನಂತರ ಸೊ ಭಾಳ ರುಚಿಯಾಗಿರುತ್ತೆ. ಸೊ ಹೀರೆಕಾಯಿ ಕರಿ ಒಂದೊಳ್ಳೆ ಟೇಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಏನಂತ ಕರೀತೀರ, ಹೀರೆಕಾಯಿ ಪಲ್ಯ ಅಂತನಾದರೂ ಕರಿಬೋದು, ಹೀರೆಕಾಯಿ ಕರಿ ಅಂತನಾದರೂ ಕರಿಬೋದು. ಒಂದೊಳ್ಳೆ ಕಾಂಬಿನೇಷನ್ ಚಪಾತಿ ಜೊತೆಗೆ. ಸೊ ಬಿಸಿ ಬಿಸಿಯಾಗಿರುವಂತಹ ಚಪಾತಿ ಜೊತೆಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಹೀರೆಕಾಯಿ ಕರಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಲ್ವಾ? ಸೊ ಹಾಗಿದ್ರೆ ಮುಂದಿನ ಒಂದು ವ್ಲಾಗಲ್ಲಿ ಒಂದು ವಿಶೇಷವಾದ ರೆಸಿಪಿಯೊಂದಿಗೆ ಹೀರೆಕಾಯಿ ಕರಿ ಇವತ್ತು ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಸೊ ಇವತ್ತಿನ ಒಂದು ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಸಖತ್ತಾಗಿತ್ತು ಹೀರೆಕಾಯಿ ಕರಿ ಮಾತ್ರ, ಚಪಾತಿ ಜೊತೆಗೆ ಒಂದೊಳ್ಳೆ combination. So okay friends, take care ಎಲ್ರಿಗೂ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.